ಕಾಫಿನಾಡಲ್ಲಿ ಕಾಡಾನೆ ದಾಳಿಗೆ ಮತ್ತೊಂದು ಬಲಿ. ತೋಟಕ್ಕೆ ತೆರಳುತ್ತಿದ್ದ ವ್ಯಕ್ತಿಯ ಮೇಲೆ ಎರಗಿದ ಒಂಟಿ ಸಲಗ. ಚಿಕ್ಕಮಗಳೂರು ತಾಲೂಕಿನ ಕಂಚೇನಹಳ್ಳಿಯಲ್ಲಿ ಘಟನೆ. ಶ್ರೀಧರ್ ಎಂಬುವವರ ಮೇಲೆ ದಾಳಿ ನಡೆಸಿದ ಕಾಡಾನೆ. ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ದ ಗಾಯಾಳು ಹೆಚ್ಚಿನ ಚಿಕಿತ್ಸೆಗಾಗಿ ಹಾಸನ ಜಿಲ್ಲಾಸ್ಪತ್ರೆಗೆ ದಾಖಲು. ಚಿಕಿತ್ಸೆ ಫಲಿಸದೆ ಶ್ರೀಧರ್ ಸಾವು. ಅರಣ್ಯ ಇಲಾಖೆ ವಿರುದ್ಧ ಸ್ಥಳೀಯರ ಆಕ್ರೋಶ. ಕಾಫಿನಾಡಲ್ಲಿ ಕಾಡಾನೆ ದಾಳಿಗೆ ಮತ್ತೊಂದು ಬಲಿಯಾಗಿದೆ. ತೋಟಕ್ಕೆ ತೆರಳುತ್ತಿದ್ದ ವ್ಯಕ್ತಿಯೊಬ್ಬರ ಮೇಲೆ ಒಂಟಿ ಸಲಗ ದಾಳಿ ನಡೆಸಿದೆ. ಚಿಕ್ಕಮಗಳೂರು ತಾಲೂಕಿನ ಕಂಚೇನಹಳ್ಳಿಯಲ್ಲಿ ಘಟನೆ ನಡೆದಿದ್ದು, ಶ್ರೀಧರ್ ಎಂಬುವವರು ಕಾಡಾನೆ ದಾಳಿಯಿಂದ ಮೃತಪಟ್ಟಿದ್ದಾರೆ. ಗಂಭೀರವಾಗಿ ಗಾಯಗೊಂಡಿದ್ದ ಶ್ರೀಧರ್ ಅವರನ್ನ ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿತ್ತು. ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಹಾಸನದ ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಗಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ಶ್ರೀಧರ್ ಮೃತಪಟ್ಟಿದ್ದಾರೆ. ಘಟನೆಯಿಂದ ಆತಂಕಕ್ಕೆ ಒಳಗಾಗಿರುವ ಸ್ಥಳೀಯರು ಅರಣ್ಯ ಇಲಾಖೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಾಡಾನೆಗಳ ಹಾವಳಿ ಮಿತಿ ಮೀರಿದ್ದು, ಒಂದಲ್ಲ ಒಂದು ಅನಾಹುತ ನಡೆಯುತ್ತಲೇ ಇದೆ. ಆನೆ ಹಾವಳಿ ತಡೆಗೆ ಶಾಶ್ವತ ಯೋಜನೆ ರೂಪಿಸಬೇಕು ಎಂಬ ಕೂಗು ಕೇಳಿ ಬರ್ತಲೇ ಇದೆ. ಆದರೆ ಏನೂ ಪ್ರಯೋಜನವಾಗ್ತಿಲ್ಲ. ಇದೀಗ ಸಿಟ್ಟಿಗೆದ್ದ ಸ್ಥಳೀಯರು ಅರಣ್ಯ ಇಲಾಖೆ ವಿರುದ್ಧ ತೀವ್ರ ಆಕ್ರೋಶ ಹೊರಹಾಕಿದ್ದಾರೆ.
ಅದೇ ಆನೆ ತೋಟದಲ್ಲಿ ಕೆಲ್ಸಕ್ಕೆ ಹೋಗೋರ್ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬಂದಿದೆ. ಇವರು ಓಡಿದ್ದಾರೆ ತೋಟದಲ್ಲಿ, ಇವನು ಓಡಿ ಬರ್ಬೇಕಾದ್ರೆ ಇದು ಹಾಗೆ ಆನೆ ಬಿಸಾಕ್ತು ಅಂತ ಹೇಳ್ತಾ ಇದ್ದಾನೆ ಅವನು. ಇವತ್ತು ಫಸ್ಟ್ ಕಾಣಿಸ್ಕೊಂಡಿರೋದು ಇವತ್ತೇ ಬಂದಿರೋದು ತೋಟದೊಳಗೆ.
ತೋಟದೊಳಗೆ ಇವತ್ತೇ ಬಂದಿರೋದು. ಅಂದರೆ ಜನ ತೋಟದೊಳಗೆ ಓಡಿದ್ರಲ್ಲ,
ತೋಟದೊಳಗೆ ಓಡಿರಲ್ಲ, ಜನ ಹಿಂದೆ ಬಂದ್ಬಿಟ್ಟಿದೆ ಇದು.
ಹ್ಮ್ ಹ್ಮ್
ಅರಣ್ಯ ಇಲಾಖೆಯವ್ರು ಬಂದು ಆನೆನ ಒಂದು ತಿಂಗಳಿಂದಲೂ ಇಲ್ಲೇ ಓಡಾಡ್ತಾ ಇದೆ ಎಲ್ಲ ಸುತ್ತಮುತ್ತ, ಗ್ರಾಮದ ಸುತ್ತಮುತ್ತ. ಅವರಿಗೆ ಒಂಚೂರು ಎಚ್ಚರಿಕೆ ಕೊಟ್ಕೊಂಡು ಏನಾರ ಇದು ಮಾಡಬೇಕು. ತುಂಬ ವೆಹಿಕಲ್ ಓಡಾಡೋ ಜಾಗ ಅದು, ಮೇನ್ ಎಲ್ಲ ಬಸ್ಕಲ್ಲು ಇದಕ್ಕೆಲ್ಲ ಹೋಗುತ್ತೆ ಆ ರೋಡು. ಅಲ್ಲೇ ಇರೋದು, ರೋಡ್ ಸೈಡೇ ಇರೋದು, ಏನು ತೋಟ ಏನು ದೂರದಲ್ಲಿ ಇಲ್ಲ, ಕಾಡು ಇಲ್ಲ, ಏನೂ ಇಲ್ಲ ಅಲ್ಲಿ ಎಲ್ಲರೂ ತೋಟದ ಹತ್ರ.
ಹ್ಮ್ ಹ್ಮ್. ಟೈಮ್ ಬೇರೆ.
ಸ್ಕೂಲ್ಗೆ ಹೋಗೋ ಟೈಮು ಮಕ್ಕಳು ವ್ಯಾನಲ್ಲಿ ಹೋಯ್ದವೆ ಮಕ್ಕಳು,
ಸ್ಕೂಲ್ ಮಕ್ಕಳು ವ್ಯಾನಲ್ಲಿ ಹೋದ್ರು.
ಹ್ಮ್ ಹ್ಮ್.
ಆವಾಗೆಲ್ಲರ ರೋಡಲ್ಲಿ ಬಂದಿದ್ರೆ ಏನು ಇದು ಮಾಡೋದು.
ಬೆಳಗ್ಗೆ 9, 9:30.
ಹಾಂ ಹಾಂ. ಆನೆ ಏನು ಬೆರ್ಸ್ಕೊಂಡು ಬಂದಿರೋದಾ ಹೇಗೆ?
ಆನೆ ರೋಡಲ್ಲಿ ಬರ್ತಿದ್ದಿದ್ದು ಈಗ ಒಳ ಜನ ನೋಡಿ ಜನದ ಮೇಲೆ ಚಾರ್ಜ್ ಮಾಡಿದೆ.
ಹ್ಮ್ ಹ್ಮ್.
ಹಾಗಾಗಿ ಅವರೊಂದು ಐದು ಜನ ಇದ್ದರು.
ಎಷ್ಟು ಜನ ಇದ್ದೀರಾ ಸರ್ ಅಲ್ಲಿ? ಉಳ್ದೋರು?
ಉಳಿದವ್ರು ಬಂದಿದ್ದಾರೆ, ಮನೆಗೆ ಹೋಗಿದ್ದಾರೆ.
ಹಾಂ ಹಾಂ ಹಾಂ. ಎಷ್ಟು ದಿವಸದಿಂದ ಕಾಣಿಸ್ಕೊಳ್ತದೆ ನಿಮ್ಮ ಕಡೆ ಆನೆ?
ಈಗ ಒಂದು 2-3 ತಿಂಗಳಿಂದ ಕಂಟಿನ್ಯೂ ಬರ್ತಾಯಿದೆ, ಹೋಗ್ತಾಯಿದೆ.
ಮೊನ್ನೆ ಬಂದಿತ್ತು,
ಮೊನ್ನೆ ಒಂದು ಬಂದಿತ್ತು, ಬಂದು ಹಂಗೆ ಎಲ್ಲ ಸುತ್ತಾಡ್ಕೊಂಡು ಹೋಗ್ತಾಯಿದೆ, ಬೇಲಿ ಎಲ್ಲ ತುಳಿದು.
ಬೇಲಿ ಎಲ್ಲ ತುಂಡು ಮಾಡಿ ಹೋದ್ರು.
ಹಾಂ.
ಈಗ ಇದೇ ರೀತಿ ಕಾಡಾನೆ ಎಲ್ಲರಿಗೂ ತೊಂದರೆ ಕೊಟ್ಟು ಜನಗಳಿಗೆ ಅಲ್ಲಿ ಕೆಲಸ ಮಾಡೋಕ್ಕೆ ಅದು ಭಯ ವಾತಾವರಣ ಶುರುವಾಗ್ಬಿಟ್ಟಿದೆ.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ public impact ಸರ್ಚ್ ಮಾಡಿ. ಬಳಿಕ ನಮ್ಮ public impact channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ 28 ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ 28 ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.